ದಕ್ಷಿಣ ಭಾರತದ ಶ್ರೀಮಂತ ನಟಿ ಸಮಂತಾ ರುತ್ ಪ್ರಭು ಒಟ್ಟು ಆಸ್ತಿ ಎಷ್ಟಿದೆ? ಸಮಂತಾ ರುತ್ ಪ್ರಭು ದಕ್ಷಿಣ ಭಾರತದ ಸೂಪರ್ ಸ್ಟಾರ್ ಎಂದೇ ಜನಪ್ರಿಯರಾಗಿದ್ದಾರೆ. ದಕ್ಷಿಣ ಭಾರತೀಯ ಚಿತ್ರರಂಗದ ಅತ್ಯಂತ ಶ್ರೀಮಂತ ನಟಿಯರಲ್ಲಿ ಒಬ್ಬರು ಸಮಂತಾ ರುತ್ ಪ್ರಭು. ಎಷ್ಟು ಶ್ರೀಮಂತರು, ಆಸ್ತಿ ಆದಾಯ ಎಷ್ಟಿದೆ? ದಕ್ಷಿಣ ಭಾರತದ ನಟಿಯರಲ್ಲಿ ಸಮಂತಾ ಬಹು ಬೇಡಿಕೆಯ ನಟಿ. ಮದುವೆ, ವಿಚ್ಛೇದನ, ಆರೋಗ್ಯ ಸೇರಿದಂತೆ ಹಲವು ಕಾರಣಗಳಿಂದ ಸಮಂತಾ ಸಿನಿಮಾಗಳಿಂದ ದೂರ ಉಳಿದು ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದ್ದರು. ಆದರೆ ಸಮಂತಾ ಸಿನಿಮಾದಿಂದ ದೂರ ಉಳಿದರೂ ಆದಾಯಕ್ಕೆ ಕೊರತೆಯಾಗಿಲ್ಲ. ಸಮಂತಾ ಸುಮಾರು ನೂರ ಒಂದು ಕೋಟಿ ರೂಪಾಯಿ ನಿವ್ವಳ ಮೌಲ್ಯವನ್ನು ಹೊಂದಿದ್ದಾರೆ. ಅವರ ಆದಾಯದ ಮುಖ್ಯ ಮೂಲಗಳು ಚಲನಚಿತ್ರಗಳು ಮತ್ತು ಬ್ರ್ಯಾಂಡ್ ಪ್ರಮೋಷನ್. ಸಮಂತಾ ಎರಡು ಸಾವಿರದ ಹದಿನೇಳರಲ್ಲಿ ಟಾಲಿವುಡ್ ನಟ ನಾಗಚೈತನ್ಯ ಅವರನ್ನು ಮದುವೆಯಾದರು. ಹಲವು ಕಾರಣಗಳಿಂದ ಈ ಮದುವೆ ಮುಂದುವರಿಯಲಿಲ್ಲ. ಸಂಬಂಧದಲ್ಲಿ ಬಿರುಕು ಮೂಡಿದ ಕಾರಣ ಇಬ್ಬರು ಪರಸ್ಪರ ಒಪ್ಪಿಗೆ ಮೇರೆಗೆ ದೂರವಾದರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಮಂತಾ ಹಾಗೂ ನಾಯಕ ನಾಗಚೈತನ್ಯ ವಿಚ್ಛೇದನ ಪಡೆದರು. ಸಮಂತಾ ಪ್ರತಿ ಚಿತ್ರಕ್ಕೆ ಮೂರುವರೆಯಿಂದ ಐದು ಕೋಟಿ ರೂಪಾಯಿಗಳನ್ನು ಚಾರ್ಜ್ ಮಾಡುತ್ತಿದ್ದರು. ಗರಿಷ್ಠ ಅಂದರೆ ಸಮಂತಾ ಹತ್ತು ಕೋಟಿ ರೂಪಾಯಿ ಸಂಭಾವನೆ ಕೂಡ ಪಡೆದಿದ್ದಾರೆ. ಸಮಂತಾ ಸಿನಿಮಾ ಮೂಲಕವೇ ಹೆಚ್ಚಿನ ಆದಾಯ ಪಡೆದಿದ್ದಾರೆ. ಇದರ ಜೊತೆಗೆ ಇತರ ಕ್ಷೇತ್ರಗಳಲ್ಲೂ ಆದಾಯ ಪಡೆಯುತ್ತಿದ್ದಾರೆ. ಸಮಂತಾ ಅವರಿಗೆ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆಗಳು ಅವರ ಆಸ್ತಿಗಳ ಪ್ರಮುಖ ಭಾಗವಾಗಿದೆ. ಅವರ ಆಸ್ತಿಗಳಲ್ಲಿ ಏಳು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಮೌಲ್ಯದ ಐಷಾರಾಮಿ ಅಪಾರ್ಟ್ಮೆಂಟ್ ಸೇರಿದೆ. ಸಮಂತಾ ರಿಯಲ್ ಎಸ್ಟೇಟ್ನಿಂದ ಉತ್ತಮ ಆದಾಯ ಗಳಿಸುತ್ತಿದ್ದಾರೆ. ಸಿನಿಮಾದಿಂದ ದೂರ ಉಳಿದರೂ ಪ್ರತಿ ತಿಂಗಳ ಆದಾಯಕ್ಕೆ ಯಾವುದೇ ಕೊರತೆ ಇಲ್ಲ. ಸಮಂತಾ ರುತ್ ಪ್ರಭು ಆಕರ್ಷಕ ಕಾರು ಸಂಗ್ರಹವನ್ನು ಹೊಂದಿದ್ದಾರೆ. ಅವರು ಬಿಎಂಡಬ್ಲ್ಯೂ ಸೆವೆನ್ ಸರಣಿ, Jaguar X F, Audi Q seven ಅನ್ನು ಹೊಂದಿದ್ದಾರೆ. ಸಮಂತಾಗೆ ಕಾರ್ ಕ್ರೇಜ್ ಹೆಚ್ಚಿಲ್ಲ, ಆದರೆ ಅಗತ್ಯಕ್ಕೆ ತಕ್ಕಂತೆ ಕಾರು ಖರೀದಿಸಿದ್ದಾರೆ. ಈ ನಟಿ ಸುಸ್ಥಿರ ಜೀವನದ ಮುಖ್ಯ ಕಲ್ಪನೆಯೊಂದಿಗೆ ಅನೇಕ ಬ್ರ್ಯಾಂಡ್ಗಳಲ್ಲಿ ಹೂಡಿಕೆ ಮಾಡಿದ್ದಾರೆ. ಸಮಂತಾ ಸಾಕಿ ಎಂಬ ಬಟ್ಟೆ ಬ್ರ್ಯಾಂಡ್ ಅನ್ನು ಪ್ರಾರಂಭಿಸಿದರು. ಸಮಂತಾ ಕೆಲ ಕ್ಷೇತ್ರಗಳಲ್ಲೂ ಹೂಡಿಕೆ ಮಾಡಿ ಆದಾಯ ಗಳಿಸುತ್ತಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂತೆಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.